ಹಲೋ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊತೀನಿ. ಈ ವಿಡಿಯೋ ಬಂದು ಫೆಬ್ರವರಿ ಫಸ್ಟ್ ವೀಕ್ ವಿಡಿಯೋ ಆಗಿರುತ್ತೆ. ಸೊ ನಾವಿಲ್ಲಿ ಕೋಲಾರ ಹೊರಟಿದ್ದೀವಿ ಮಾರ್ನಿಂಗ್ 7 ಓ ಕ್ಲಾಕ್ಗೆ. ನಮಗೆ Bridal appointment ಇದ್ದಿದ್ದು ಬಂದು ವರಪೂಜೆಗೆ ಫಸ್ಟ್ ಲುಕ್ ಇತ್ತು. ಸೊ ಅದು ಬಂದು 11:30ಗೆ ರೆಡಿ ಇರಬೇಕಿತ್ತು.
ನಾವು ಸ್ವಲ್ಪ ಬೇಗನೆ ಹೊರಟ್ವಿ, ಅಂದರೆ ಅರ್ಲಿ ಪ್ಲ್ಯಾನ್ ಮಾಡಿದ್ವಿ ಆಗಲೇ, ಹೋಗ್ತಾ ಟಿಫನ್ ಮಾಡ್ಕೊಂಡು ಹೋಗೋಣ ಅಂಥೇಳಿ. ಯಾಕಂದರೆ ನಮಗೆ ಟೈಮ್ ಸಿಗೋದು ತುಂಬ ಕಷ್ಟ ಆಗುತ್ತೆ, ಮಧ್ಯಾಹ್ನ ಹೇಗಿರುತ್ತೋ ಹೇಗೋ ಗೊತ್ತಿಲ್ಲ. ವರಪೂಜೆ ಲುಕ್ ಆದ ತಕ್ಷಣ ರಿಸೆಪ್ಷನಿಗೆ ರೆಡಿ ಮಾಡಬೇಕಿತ್ತು. ಸೊ ಹಾಗಾಗಿ ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ ಮಿಡ್ವೇನಲ್ಲಿ. ಅವ್ರದ್ದು ವರಪೂಜೆ ಲುಕ್ ಇದ್ದಿದ್ದರಿಂದ ಅವ್ರ ಹೋಮ್ ಟೌನ್ಗೆ ಹೋಗಬೇಕಿತ್ತು. ನಾವು ಫಸ್ಟೇ ಅಪ್ಡೇಟ್ ಮಾಡಿದರು ನಮಗೆ. ನಮ್ಗೆ ಈ ಮುಂಚೆ ಕ್ಲೈಂಟ್ ಮೀಟಲ್ಲೇ ಅವ್ರು ಅಪ್ಡೇಟ್ ಮಾಡಿದರು, ವರಪೂಜೆ ಲುಕ್ಕು ಹೋಮ್ ಟೌನಲ್ಲೇ ರೆಡಿ ಆಗ್ತೀನಿ ಅಂತ ಹೇಳಿ. ಸೊ ಹೋಮಲ್ಲಿ ರೆಡಿಯಾಗಿ ಚೌಟ್ರಿ ಎಂಟ್ರಿ ತೊಗೊಂಡು ಆ್ಯಂಡ್ then ವರಪೂಜೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಅವರ ರಿಕ್ವೈರ್ಮೆಂಟ್ಸ್ ಎಲ್ಲ ನಾವು ಕ್ಲೈಂಟ್ ಮೀಟಲ್ಲೇ ತೊಗೊಂಡ್ಬಿಡ್ತೀವಿ. ಏನೇನು ರಿಕ್ವೈರ್ಮೆಂಟ್ಸ್ ಇದೆ, ಎಷ್ಟು ಗಂಟೆಗೆ ರೆಡಿ ಇರಬೇಕು, ಅದೆಲ್ಲ ತೊಗೊತೀವಿ. ಆಬ್ವಿಯಸ್ಲಿ ಅವ್ರು ಹೇಳಿದ ಟೈಮ್ಗೆ ಬರೋ ಕಷ್ಟ ಆಗುತ್ತೆ, ರಿಚುವಲ್ಸ್ ಇರುತ್ತೆ, ಪ್ರೀ ರಿಚುವಲ್ಸು. ಹಾಗಾಗಿ ಒಂದು ಹಾಫ್ ಆನ್ ಅವರ್ ಗ್ರೇಸ್ ಟೈಮಲ್ಲೇ ಹೇಳಿರ್ತೀವಿ ನಾವು, ಯಾಕಂದರೆ ಅದಾದಮೇಲೆ ಫೋಟೋಶೂಟ್ ಕೂಡ ಇರುತ್ತೆ ಅವ್ರಿಗೆ. ಸೊ ಹಾಗಾಗಿ ನಾವು ಯೂಶ್ವಲಿ ಹೇಳ್ತಾನೆ half an hour grace time ಹೇಳಿರ್ತೀವಿ. ಇವರು ಅಶ್ವಿನಿ, ನನ್ನ ಫ್ರೆಂಡ್. ಇವತ್ತು ನನಗೆ ಹೇರ್ ಸ್ಟೈಲಿಸ್ಟ್. ಸೊ ನಾವಿಲ್ಲಿ ಅವರ ರಿಸೆಪ್ಷನ್ ಆ್ಯಂಡ್ ಮುಹೂರ್ತಮ್ ರಿಕ್ವೈರ್ಮೆಂಟ್ ಬಗ್ಗೆ ನಮ್ಗೆ ಆಲ್ರೆಡಿ ಕ್ಲೈಂಟ್ ಮೀಟಲ್ಲಿ ಅಪ್ಡೇಟ್ ಮಾಡಿದರು. ಅದನ್ನು ಸ್ವಲ್ಪ ಡಿಸ್ಕಸ್ ಮಾಡಬೇಕಿತ್ತು. ಸೊ ಅದನ್ನು ಡಿಸ್ಕಸ್ ಮಾಡಿಕೊಂಡು ಟಿಫನ್ ಮಾಡ್ಕೊಂಡ್ವಿ. ನಾವು ಆ್ಯಕ್ಚುಲಿ ಕಾರಲ್ಲಿ ಹೊರಡಬೇಕಿತ್ತು. ಮಾರ್ನಿಂಗ್ ಬೇರೆ ಅಪಾಯಿಂಟ್ಮೆಂಟ್ ಇದ್ದಿದ್ದ ರೀಸನ್ಗೆ ನಾವು ನಿಯರೆಸ್ಟ್ ಇದ್ದಿದ್ದರಿಂದ, ಅಂದರೆ ಬ್ಯಾಂಗ್ಳೂರಲ್ಲೇ ಇದ್ದಿದ್ದರಿಂದ, ಸೊ ನಾವು ಬೈಕಲ್ಲಿ ಹೊರಟ್ವಿ. ಬೇಗ ಹೋಗಿ ಬರ್ಬೋದು, ಟ್ರಾಫಿಕ್ ಆಗುತ್ತೆ ಒಂದು 7 ಓ ಕ್ಲಾಕ್ 8 ಓ ಕ್ಲಾಕ್ ಹಂಗೆ ಅಂತ ಹೇಳಿ. ಸೊ ಹಾಗಾಗಿ ನಾವು ಬೈಕ್ ಪ್ರಿಫರ್ ಮಾಡಿದ್ವಿ. ಫಾರ್ ಸಮ್ ರೀಸನ್ ಅದು ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್ ಆಯಿತು. ಮೇಕಪ್ ಆರ್ಟಿಸ್ಟ್ ಅಂದರೆ ಸರ್ಪ್ರೈಸಸ್ ಇದ್ದೇ ಇರುತ್ತೆ ಮೇಕಪ್ ಆರ್ಟಿಸ್ಟ್ ಲೈಫಲ್ಲಿ. ಬಿಫೋರ್ ಕ್ಯಾನ್ಸಲಿಂಗು ತುಂಬ ಹತ್ತಿರ ಟೈಮಲ್ಲಿ ಕ್ಯಾನ್ಸಲ್ ಮಾಡ್ಕೊತಾರೆ. ಫಾರ್ ಸಮ್ ರೀಸನ್ಸ್ ಅಷ್ಟು ವ್ಯಾಲಿಡ್ ಇರಲ್ಲ. ಬಟ್ ಇವತ್ತು ಹೋಗಿದ್ದು ವ್ಯಾಲಿಡ್ ಇತ್ತು, because location wrong ಆಗಿತ್ತು. 1 ಅವರ್ ಅಂದರೆ ತುಂಬ ದೂರ ಅವರು ಮಿಸ್ ಆಗಿ ಕಳಿಸ್ಬಿಟ್ಟಿದ್ರು. ಮತ್ತು ಅವರು ಇನ್ ಟೈಮ್ ರೆಡಿ ಇರಬೇಕಿತ್ತು ಅವ್ರ ಪೂಜೆ ಇದ್ದಿದ್ದರಿಂದ. ಸೊ ಹಾಗಾಗಿ ಅಲ್ಲಿ ಮಿಸ್ಕಮ್ಯುನಿಕೇಷನ್ ಆಯಿತು.
ನಾವು ಟಿಫನ್ ಮಾಡಿಕೊಂಡು ಮತ್ತೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ದೇವನಹಳ್ಳಿಯಿಂದ 1 ಅವರ್ ಜರ್ನಿ ಇದ್ದಿದ್ದರಿಂದ ಸಮ್ವೇರ್ ಇನ್ ಎಚ್ ಕ್ರಾಸ್ ಅಂತ ಅದು ಹಳ್ಳಿ ಹೆಸರು. ಸೊ ಅಲ್ಲಿ ಹೋಗಿ ರೆಡಿ ಮಾಡಿ ಮತ್ತೆ ನಾವು ಚೌಟ್ರಿಗೆ ಬರಬೇಕಿತ್ತು. ಸೊ ಹಾಗಾಗಿ ಹೋಗ್ತಾ ಇನ್ನು ನಾವು ಹೋಗ್ತಿರ್ಬೇಕಾದಾಗ ಅರೌಂಡ್ 8 ಓ ಕ್ಲಾಕ್ ಅನಿಸುತ್ತೆ. ನೇಚರ್ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಪ್ರಾಬಬ್ಲಿ ಬೈಕಲ್ಲಿ ಇಷ್ಟು ದೂರ ಫಸ್ಟ್ ಟೈಮ್ ಬಂದಿದ್ದಿದ್ದು ನಾನು, ಹರ್ಷು. ಆ್ಯಂಡ್ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಇನ್ ಟೈಮ್ ರೀಚ್ ಆದ್ವಿ ಕೂಡ. ನಾವು ವರಪೂಜೆ ಮೇಕಪ್ ಮುಗಿಸ್ಕೊಂಡು, ಅದು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ ನನಗೆ, because ಅವರು ಹರಿ ಇದ್ದರು ಆ್ಯಂಡ್ ಪೂಜೆ ಸ್ಟಾರ್ಟ್ ಆಗಬೇಕಿತ್ತು, ಹೋಮ್ ರಿಚುವಲ್ ಸ್ಟಾರ್ಟ್ ಆಗಬೇಕಿತ್ತು. ಸೊ ಹಾಗಾಗಿ ಅದು ಮುಗಿಸ್ಕೊಂಡು ನಾವು ಚೌಟ್ರಿಗೆ ಎಂಟರ್ ಆದಮೇಲೆ ಒಂದು ಇಂಟ್ರೊಡಕ್ಷನ್ ವಿಡಿಯೋ ಮಾಡೋಣ ಅಂಥೇಳಿ ವಿಡಿಯೋ ಆನ್ ಮಾಡಿ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡೆ. ಸೊ ಮಧ್ಯದಲ್ಲಿ ಮತ್ತೆ ಬ್ರೈಡ್ ಬಂದರು, ಅವ್ರದ್ದು ಸ್ಯಾರಿ ಚೇಂಜಿಂಗ್ ಇತ್ತು. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಕನ್ವರ್ಸೇಷನ್ ಆಯ್ತಾಯಿತು ನಮ್ಮದು. ಇದಾದ ತಕ್ಷಣ ಅವರು ಮತ್ತೆ ವರಪೂಜೆಗೆ ಹೋದರು. ವರಪೂಜೆಲಿ ಅವ್ರದ್ದು ವರಪೂಜೆ ಮುಗಿಸಿ ಬರೋದು ಲೇಟ್ ಆಗುತ್ತೆ ಅಂಥೇಳಿ ನಾವು ಇನ್ನೊಂದು ನಾನ್ ಬ್ರೈಡಲ್ ವರ್ಕ್ ಇತ್ತು, ಅದನ್ನು ಸ್ಟಾರ್ಟ್ ಮಾಡಬೇಕಿತ್ತು. ಸೊ ಹಾಗಾಗಿ ನಾವು ಪ್ಲ್ಯಾನಿಂಗ್ಸ್ ಮಾಡ್ಕೊತಾ ಇದ್ವಿ, ಅಂದರೆ ಸ್ಯಾರಿ ಪ್ಲೀಟಿಂಗ್ ಎಲ್ಲ ಮಾಡ್ಕೊಂಬಿಡೋಣ ಅಂಥೇಳಿ. ಬಿಫೋರೇ ಸ್ಯಾರಿ ಕೊಟ್ಟಿದ್ರು ಅವರು. ಸೊ ಆ ಸ್ಯಾರಿನ ಪ್ಲೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಬ್ರೈಡಲ್ ಸ್ಯಾರಿಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ, ಐರನಿಂಗ್ ಎಲ್ಲ ಮಾಡಬೇಕು. ಫಸ್ಟ್ ಪ್ಲೀಟ್ ಮಾಡಿದಾದಮೇಲೆ ಮತ್ತೆ ಐರನಿಂಗ್ ಮಾಡಿಕೊಂಡು ಸೆಟ್ ಮಾಡ್ಕೋಬೇಕು. ಸೊ ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂಥೇಳಿ ನಾವು ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಾನು ವರ್ಕ್ ಮಾಡ್ತಿರೋ ಕ್ಲೈಂಟ್ ನೇಮ್ ವಿದ್ಯಾ. ಸೊ ಇವರು ನನ್ನ ಹತ್ರ ಎಂಗೇಜ್ಮೆಂಟ್ ಲುಕ್ ಕೂಡ ತೊಗೊಂಡಿದ್ರು. ಎಂಗೇಜ್ಮೆಂಟ್ ಲುಕ್ ಇಷ್ಟ ಆಗಿ ವೆಡ್ಡಿಂಗ್ ಆ್ಯಂಡ್ ಪ್ರೀ ರಿಚುವಲ್ಸಿಗೆ ಕೂಡ ಬ್ಲಾಕ್ ಮಾಡ್ಕೊಂಡಿದ್ರು. ಇವ್ರ ರೆಫರೆನ್ಸ್ ಬಂದು ಇವ್ರ ಅಕ್ಕನ ಕಡೆಯಿಂದ ಬಂದಿತ್ತು. ಆ್ಯಂಡ್ ಇವ್ರ ಅಕ್ಕನಿಗೂ ಕೂಡ ಮೇಕಪ್ ಬ್ಲಾಕ್ ಆಗಿತ್ತು. ಸೊ ಅವ್ರ ಅಕ್ಕಂದು ರಿಕ್ವೈರ್ಮೆಂಟ್ಸು ಚೆಕ್ ಮಾಡಿಕೊಂಡು ನಾವಿಲ್ಲಿ ಡಿಸ್ಕಸ್ ಮಾಡ್ತಾಯಿದ್ವಿ. ಅವ್ರ ಅಕ್ಕಂಗೆ ಆಪ್ರೇಷನ್ ಆಗಿದ್ದಿದ್ದರಿಂದ, I operation ಆಗಿದ್ದರಿಂದ ಜಸ್ಟ್ ಕವರೇಜ್ ಲುಕ್ನ ಪ್ರಿಫರ್ ಮಾಡ್ತಾಯಿದ್ರು ಅವರು. ಸೊ ಹಾಗಾಗಿ ಅದನ್ನೆಲ್ಲ ಡಿಸ್ಕಸ್ ಮಾಡಿಕೊಂಡು ನಾವು ಪ್ಲೀಟಿಂಗ್ ಮುಗಿಸ್ಕೊಂಡ್ವಿ. ಯಾರಾದರೂ ಬ್ರೈಡಲ್ ಬುಕ್ಕಿಂಗ್ಸ್ ಮಾಡ್ಕೋಬೇಕು ಅನ್ನೋರು ಇದ್ದರೆ ಇನ್ಸ್ಟಾಗ್ರಾಮ್ ಪೇಜ್ ಇದೆ ನಂದು, ಮೇಕಪ್ ಬೈ ರಾಶ್ ಅಂತ ಹೇಳಿ. ನನ್ನ ಎಲ್ಲ ವರ್ಕ್ಸು ಅಲ್ಲಿ ಪೋಸ್ಟ್ ಆಗಿದೆ. ನೀವು ಅಲ್ಲಿ ಹೋಗಿ ಚೆಕ್ ಮಾಡ್ಬೋದು ವರ್ಕ್ಸ್ ಹೇಗಿದೆ ಅಂತ ಹೇಳಿ. ನೀವು DM ಮಾಡಿದ್ರೆ ನಾವು ಕೊಟೇಶನ್ ಡೀಟೇಲ್ಸ್ ಕಳಿಸ್ಕೊಡ್ತೀವಿ. ಮಾರ್ಚ್, ಏಪ್ರಿಲ್, ಮೇ, ಜೂನ್ ಮಂತ್ಗಳಿಗೆ ಬುಕ್ಕಿಂಗ್ಸ್ ಓಪನ್ ಇದೆ. ಯಾರಿಗೆಲ್ಲ ಬ್ರೈಡಲ್ ರಿಕ್ವೈರ್ಮೆಂಟ್ ಇದೆ, ನೀವು ಇನ್ಸ್ಟಾಗ್ರಾಮಲ್ಲಿ DM ಮಾಡ್ಬೋದು ನನಗೆ. ಆ್ಯಂಡ್ ಮೋಸ್ಟ್ ತುಂಬ ಜನ ಕೇಳ್ತಾ ಇದ್ರಿ ಪ್ರಾಸೆಸ್ ಹೇಗೆ ಅಂತ ಹೇಳಿ. ನೀವು ಇನ್ಸ್ಟಾಗ್ರಾಮಲ್ಲಿ DM ಮಾಡಿದ್ರೆ ನಿಮಗೆ ಕೊಟೇಶನ್ ಡೀಟೇಲ್ಸ್ ಕಳಿಸ್ಕೊಡ್ತೀವಿ. ಒನ್ಸ್ ಕೊಟೇಶನ್ ಡೀಟೇಲ್ಸ್ ಆದಮೇಲೆ ಒಂದು ಕಾಲ್ ಕನೆಕ್ಟ್ ಆಗ್ತೀವಿ. ಕನೆಕ್ಟ್ ಆಗಿ ನಿಮ್ಮ ರಿಕ್ವೈರ್ಮೆಂಟ್ಸು, ನಿಮ್ಮ ಬ್ರೈಡಲ್ ಬುಕ್ಕಿಂಗ್ ಡೀಟೇಲ್ಸ್ ಎಲ್ಲ ತೊಗೊತೀವಿ. ಇದಾದ ಮೇಲೆ ಒಂದು ಕ್ಲೈಂಟ್ ಮೀಟ್ ಇರುತ್ತೆ. ಕ್ಲೈಂಟ್ ಮೀಟಲ್ಲಿ ನಿಮ್ಮ ಕಂಪ್ಲೀಟ್ ಲುಕ್ ಡೀಟೇಲ್ಸು, ಅಂದರೆ ರಿಕ್ವೈರ್ಮೆಂಟ್ಸು ಮತ್ತು ಡಿಸ್ಕಷನ್ಸ್ ಎಲ್ಲ ಮಾಡ್ಕೊತೀವಿ. ಮತ್ತು ನಿಮಗೆ ಏನಾದ್ರು ರೊಟೀನ್ಸ್ ಇದ್ದರೆ, ಇವಾಗ ಟೈಮ್ ಇರುತ್ತಲ್ಲ 2-3 ಮಂತ್ಸು, ಸ್ಕಿನ್ ಕೇರ್ ರೊಟೀನ್ಸ್ ಏನಾದ್ರು ಸ್ಟಾರ್ಟ್ ಮಾಡೋದಿದ್ರೆ ಅದನ್ನು ಕೂಡ ಅಪ್ಡೇಟ್ ಮಾಡ್ತೀವಿ. ಆ್ಯಂಡ್ ವಿತೌಟ್ ಕ್ಲೈಂಟ್ ಮೀಟ್ ನಾನು ಪ್ರಿಫರ್ ಮಾಡಲ್ಲ ಬ್ರೈಡಲ್ ಬುಕ್ಕಿಂಗ್ಸ್ಗೆಲ್ಲ. ಯಾಕಂದರೆ ಅವರ ವೇವ್ ಲೆಂತ್ ಹೇಗಿರುತ್ತೆ, ಸ್ಕಿನ್ ಟೋನ್ ಹೇಗಿರುತ್ತೆ, ಅದೆಲ್ಲ ಗೊತ್ತಾದ್ರೇ ಔಟ್ಲುಕ್ ಚೆನ್ನಾಗಿ ಬರುತ್ತೆ ಅನ್ನೋದು ನನ್ನ ನಂಬಿಕೆ. ಆಲ್ಮೋಸ್ಟ್ 5-6 ಇಯರ್ಸಿಂದ ನಾನು ಇದು ಫಾಲೋ ಮಾಡ್ತಾಯಿದ್ದೀನಿ. ಅಟ್ಲೀಸ್ಟ್ ವೀಡಿಯೋ ಕಾಲ್ ಆದರೂ ಕನೆಕ್ಟ್ ಆಗ್ತೀನಿ ನಾನು. ಆ್ಯಂಡ್ ನೀವು ಯಾರಾದರೂ ಬ್ರೈಡಲ್ ಎನ್ಕ್ವೈರಿ ಮಾಡ್ತಾಯಿದ್ರೆ ಅಥವಾ ಮೇಕಪ್ ಆರ್ಟಿಸ್ಟ್ ಸರ್ಚ್ ಮಾಡ್ತಾಯಿದ್ರೆ ನೀವು ಬಂದು ವರ್ಕ್ಸ್ ಚೆಕ್ ಮಾಡಿ ಡೇಟ್ ಬ್ಲಾಕ್ ಮಾಡ್ಕೋಬೋದು. ಬ್ರೈಡಲ್ ಸೀಸನ್ ಇರೋದ್ರಿಂದ ಸ್ವಲ್ಪ ಆಫರ್ಸ್ ಕೂಡ ರನ್ ಆಗ್ತಾಯಿದೆ. ನೀವು ಅದನ್ನೆಲ್ಲ ಇನ್ಸ್ಟಾಗ್ರಾಮಲ್ಲಿ ನೀವು DM ಮಾಡ್ಕೊಂಡು ಚೆಕ್ ಮಾಡ್ಕೋಬೋದು. ತುಂಬ ಜನ ಕೇಳಿದ್ರಿ ಕೂಡ, ನೀವು ಔಟ್ ಆಫ್ ಬ್ಯಾಂಗ್ಳೂರ್ ಟ್ರಾವೆಲ್ ಮಾಡ್ತೀರಾ ಅಂತ. ಹೌದು, ಔಟ್ ಆಫ್ ಬ್ಯಾಂಗ್ಳೂರ್ ಕೂಡ ಟ್ರಾವೆಲ್ ಮಾಡ್ತೀವಿ. ರಿಗಾರ್ಡಿಂಗ್ ಬ್ರೈಡಲ್ ಮೇಕಪ್ ಆ್ಯಂಡ್ bookings ಬಗ್ಗೆ ಏನಾದರೂ ಇನ್ಕ್ವೈರೀಸ್ ಇತ್ತು ಅಂತಂದರೆ ನೀವು DM ಮಾಡ್ಬೋದು. ನಾವು ಇನ್ಸ್ಟಾಗ್ರಾಮಲ್ಲಿ ರಿಪ್ಲೈ ಮಾಡ್ತೀವಿ. ಆ್ಯಂಡ್ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದಲ್ಲಿ ನೀವು. ನಾವಿಲ್ಲಿ ಬ್ರೈಡಲ್ ಸ್ಯಾರಿನ ಪ್ಲೀಟ್ ಮಾಡ್ಕೊತಾ ಇದ್ದೀವಿ. ಅವರು ಎಡ್ಜಸ್ಸಲ್ಲಿ ಲೇಸ್ ಹಾಕ್ತಿದ್ರು, ವರ್ಕ್ ಇರೋ ಲೇಸು. ಸೊ ಹಾಗಾಗಿ ಸ್ವಲ್ಪ ಕಾಂಪ್ಲಿಕೇಟ್ ಇರುತ್ತೆ ಹೋಲ್ಡ್ ಮಾಡಿ ಪಿನ್ ಮಾಡೋದು. ಸೊ ಬೇಗ ಮುಗಿಸ್ಕೊಂಡು ಮೇಕಪ್ ಸ್ಟಾರ್ಟ್ ಮಾಡಬೇಕಿತ್ತು ನಾವು. ಸೊ ಹಾಗಾಗಿ ಒಮ್ಮೆಗೆ ನೀಟಾಗಿ ಪ್ಲೀಟ್ ಮಾಡಿ ಐರನ್ ಮಾಡಿಕೊಂಡ್ರೆ ಅವ್ರು ಬಂದಾಗ ಈಸಿ ಆಗೋಗುತ್ತೆ. ಆ್ಯಕ್ಚುಲಿ ಅವರು ನನಗೆ 4 o'clock ಬರ್ತೀನಿ ಅಂತ ಹೇಳಿದರು. ಬಟ್ ರಿಚುವಲ್ಸ್ ಎಲ್ಲ ಲೇಟ್ ಆಗಿದ್ರಿಂದ ಅವರು ನನಗೆ 5:30ಗೆ ಬಂದರು. ಬೈ 6:30 7 o'clock ready ಇರಬೇಕಿತ್ತು. ರಿಸೆಪ್ಷನ್ ಬಂದು 7 o'clockಗೆ ಸ್ಟಾರ್ಟ್ ಆಗ್ತಾಯಿತ್ತು. ಸೊ ಹಾಗಾಗಿ ಬೇಗನೆ ರೆಡಿ ಮಾಡಬೇಕಿತ್ತು. ಆ್ಯಂಡ್ ಬೇಗನೆ ರೆಡಿ ಮಾಡಿಕೊಟ್ರೆ ಅವ್ರಿಗೆ ಫೋಟೋಶೂಟಿಗೂ ಕೂಡ ಟೈಮ್ ಸಾಕಾಗ್ತಾಯಿತ್ತು. ಸೊ ಹಾಗಾಗಿ ಎಲ್ಲವುದು ಪ್ರಿಪ್ರೇಷನ್ ನಾವು ಮುಂಚೆನೇ ಮಾಡ್ಕೊಂಡ್ವಿ, ಒನ್ಸ್ ಅವ್ರು ಲೇಟ್ ಆಗುತ್ತೆ ಅಂತ ಇನ್ಫಾರ್ಮ್ ಮಾಡಿದ ತಕ್ಷಣ.
ನಾನ್ ಬ್ರೈಡಲ್ಸ್ ಎಲ್ಲ ಬೇಗ ಸ್ಟಾರ್ಟ್ ಮಾಡಿದ್ವಿ. ಅವ್ರ ಅಕ್ಕಂದು ಒಂದು ನಾನ್ ಬ್ರೈಡಲ್ ಇತ್ತು. ಸೊ ಬ್ರೈಡ್ ಬರೋ ಅಷ್ಟರಲ್ಲಿ ಮುಗಿಸ್ಬಿಡೋಣ ಅವ್ರದ್ದು ಅಂತ ಹೇಳಿ, ರಿಚುವಲ್ಸ್ ಲೇಟ್ ಆಗುತ್ತೆ ಅಂತ ಮುಂಚೆನೇ ಇನ್ಫಾರ್ಮ್ ಮಾಡಿದ್ರು. ಬ್ರೈಡ್ ರಿಚುವಲಲ್ಲಿ ಇದ್ದಿದ್ದರಿಂದ ನಾನ್ ಬ್ರೈಡಲ್ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಅವ್ರ ಅಕ್ಕನ ಮೇಕಪ್ ಮುಗಿಯೋ ಅಷ್ಟರಲ್ಲಿ ಬ್ರೈಡ್ ಕೂಡ ಬಂದಿದ್ದರು. ಸೊ ನಮಗೆ ಟೈಮ್ ಇನ್ ಟೈಮ್ ಆಯಿತು. ಆ್ಯಂಡ್ ನಾವು ಬೇಗ ಮೇಕಪ್ ಮುಗಿಸಿದ್ರೆ ಬ್ರೈಡ್ ಕೂಡ ಫೋಟೋಶೂಟ್ ಎಲ್ಲ ಮಾಡಿಸ್ಕೋಬೋದು. ಸೊ ಅದು ಕೂಡ ನಾವು ಪ್ಲ್ಯಾನ್ ಮಾಡಿ ಕ್ಲೈಂಟ್ ಮೀಟಲ್ಲಿ ಅದು ಕೂಡ ಪ್ಲ್ಯಾನ್ ಮಾಡಿ ಕೊಡಬೇಕಾಗತ್ತೆ. ಯಾಕಂದರೆ ಎಲ್ರಿಗೂ ಗೊತ್ತಿರಲ್ಲ, ಅದರ ಅಪ್ಡೇಟ್ಸ್ ಇರಲ್ಲ. ಅಟ್ಲೀಸ್ಟ್ 1 ಅವರ್ ಆದರೂ ಪ್ರೀವಿಯಸ್ಸಾಗಿ ನಾವು ಬಿಡಬೇಕಾಗತ್ತೆ. ಸೊ ಫೋಟೋಶೂಟ್ ಚೆನ್ನಾಗಾಯಿತು ಅಂತಂದರೆ ಫೋಟೋಸ್ ಕೂಡ ಚೆನ್ನಾಗಿ ಬರುತ್ತೆ ಆ್ಯಂಡ್ ಅವ್ರಿಗೂ ಕೂಡ ಟೈಮ್ ಸಿಗುತ್ತೆ ಫೋಟೋಗ್ರಫರ್ಸ್ಗೆ. ಸೊ ಹಾಗಾಗಿ ಇದನ್ನೆಲ್ಲ ಕ್ಲೈಂಟ್ ಮೀಟಲ್ಲೇ ನಾವು ಡಿಸ್ಕಸ್ ಮಾಡ್ತೀವಿ. ಎನಿವೇ ನಾನು ಯಾವಾಗಲೂ ಅಷ್ಟೇ ಕ್ಲೈಂಟಿಗೆ ಒಂದು ಹಾಫ್ ಆನ್ ಅವರ್ ಗ್ರೇಸ್ ಟೈಮಲ್ಲೇ ಹೇಳಿರ್ತೀನಿ. ಸೊ ಸ್ವಲ್ಪ ಬೇಗ ಬಿಟ್ಟರೆ ಅವ್ರಿಗೂ ಖುಷಿ ಆಗುತ್ತೆ ಆ್ಯಂಡ್ ಫೋಟೋಸ್ ಕೂಡ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಲೈಟ್ ಎಲ್ಲ ಹೋಗೋ ಮುಂಚೆನೇ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂಥೇಳಿ ಸೊ ನಾವು ಇದೆಲ್ಲ ಪ್ಲ್ಯಾನ್ ಮಾಡಿನೇ ಕ್ಲೈಂಟ್ಗೆ ಅಪ್ಡೇಟ್ ಮಾಡಿರ್ತೀವಿ. ಆ್ಯಂಡ್ ಮೇಕಪ್ ಆರ್ಟಿಸ್ಟ್ ಜಾಬ್ ಅಷ್ಟು ಈಸಿ ಇರೋದಿಲ್ಲ. ಯಾಕಂದರೆ ಅವರು 4 ಓ ಕ್ಲಾಕ್ ಅಂದಿರ್ತಾರೆ, 5:30 6 ಆಗಿರುತ್ತೆ. ಸಮ್ಟೈಮ್ಸು 7ಗೆ ರಿಸೆಪ್ಷನ್ ಅಂದಿರ್ತಾರೆ, ಬ್ರೈಡ್ ಬರೋದೇ 7 ಆಗುತ್ತೆ. ಲಾಸ್ಟ್ ಮಿನಿಟ್ ಸರ್ಪ್ರೈಸಸ್ ಎಲ್ಲ ನಾವು ಎಕ್ಸ್ಪೆಕ್ಟ್ ಮಾಡ್ತಿರ್ಬೇಕಾಗತ್ತೆ. ನಾವು ಅದಕ್ಕೆಲ್ಲ ಪ್ರಿಪೇರ್ ಆಗಿ ಇರಬೇಕಾಗತ್ತೆ, ಅಷ್ಟು ಈಸಿ ಇರೋದಿಲ್ಲ. ಆ್ಯಂಡ್ ಮೋರೋವರ್ ಅಲ್ಲಿ ನಾವು ಕೇಳೋಕ್ಕೂ ಆಗಲ್ಲ, ನೀವು ಲೇಟಾಗಿ ಬಂದ್ರಿ ಅಂತ ಹೇಳೋಕ್ಕೂ ಆಗಲ್ಲ. ಯಾಕಂದರೆ ಪಾಪ ಅವ್ರಿಗೆ ರಿಚುವಲ್ಸ್ ಇರುತ್ತೆ, ನಾವು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ ಅದನ್ನೆಲ್ಲ. ಸೊ ಹಾಗಾಗಿ ಪ್ರಿಪೇರ್ ಆಗಿರಬೇಕಾಗತ್ತೆ ಎಲ್ಲ ಸಿಚುವೇಶನ್ಸ್ಗೂ. ಆ್ಯಂಡ್ ಮಾರ್ನಿಂಗ್ ಬಂದು ಅರ್ಲಿ ಮಾರ್ನಿಂಗ್ ಮುಹೂರ್ತ ಇತ್ತು. ಅವರು ಬೈ 5:30 ಅಷ್ಟರಲ್ಲಿ ರೆಡಿ ಇರಬೇಕಿತ್ತು. 6 to 7 ಮುಹೂರ್ತಮ್ ಇತ್ತು. ನಾವು ಇಲ್ಲಿಂದ ಮುಗಿಸಿ ಮತ್ತೆ ಇನ್ನೊಂದು ಆ್ಯಕ್ಟರ್ ಶೂಟ್ ಇತ್ತು. ಸೊ ನಾವು ಅಲ್ಲಿಗೆ ರೀಚ್ ಆಗಬೇಕಾಗಿತ್ತು. ಸೊ ಹಾಗಾಗಿ ನಾಳೆದು ಕೂಡ ಪ್ರೀವಿಯಸ್ಲಿ ಪ್ಲ್ಯಾನ್ ಮಾಡ್ಕೊಂಡ್ವಿ ನಾವು, ಎಷ್ಟು ಗಂಟೆಗೆ ಹೊರಡೋದು, ಎಷ್ಟು ಗಂಟೆಗೆ ರೀಚ್ ಆಗೋದು ಅಂಥೇಳಿ. ಸೊ ಬೈ 9 ಓ ಕ್ಲಾಕ್ ನಾವು ಅಲ್ಲಿ ಸ್ಟಾರ್ಟ್ ಮಾಡಬೇಕಿತ್ತು. ಅಟ್ಲೀಸ್ಟ್ ಬೈ 6ಗೆ ನಾವು ಹೊರಟ್ರೆ 8, 8:30 ಆದರೂ ಆಗುತ್ತೆ ನಾವು ಬ್ಯಾಂಗ್ಳೂರ್ ರೀಚ್ ಆಗೋಕ್ಕೆ. ಸೊ ನಾವು ಇದನ್ನೆಲ್ಲ ಪ್ಲ್ಯಾನ್ ಮಾಡ್ಕೊತಾ ಇದ್ವಿ. ನಾವು ಪ್ಲೇಟಿಂಗ್ ಮುಗಿಸಿನೂ ತುಂಬ ಟೈಮ್ ವೆಯ್ಟ್ ಮಾಡಿದ್ವಿ, ತುಂಬ ಟೈಮ್ ಇತ್ತು ನಮಗೆ. ಸೊ ಅದಾದಮೇಲೆ ಬ್ರೈಡ್ ಸಿಸ್ಟರ್ ಬಂದರು, ಅವ್ರದ್ದು ಸ್ಟಾರ್ಟ್ ಮಾಡಿದ್ವಿ. ನಾನಿಲ್ಲಿ ಟೈಮ್ ಲ್ಯಾಪ್ಸಲ್ಲಿ ಹಾಕಿದ್ದೀನಿ, ಹೇಗಿರುತ್ತೆ ಅಂದರೆ ಕಂಫರ್ಟ್ ನೋಡೋಕ್ಕಾಗಲ್ಲ ನಾವು. ಆ್ಯಂಡ್ ಅಲ್ಲಿ ಹೇಗೆ ರೂಮ್ಸ್ ಕೊಡ್ತಾರೆ ಆಗ ಅಡ್ಜಸ್ಟ್ ಆಗಬೇಕಾಗತ್ತೆ. ಸೊ ಇಲ್ಲಿ ಅವರ ಸಿಸ್ಟರ್ ರೆಡಿ ಆಗ್ತಿದ್ದಾರೆ. ಅವರ ಮೇಯ್ನ್ ಪ್ರಿಫರೆನ್ಸ್ ಬಂದು ಅವ್ರಿಗೆ ಈ ಆಪ್ರೇಷನ್ ಆಗಿದ್ದರಿಂದ ಸೆಟಲ್ ಬೇಕಿತ್ತು, ಸ್ವಲ್ಪ ಕವರೇಜ್ ಲುಕ್ ಇದ್ದರೆ ಸಾಕಾಗ್ತಿತ್ತು ಅವ್ರಿಗೆ. ಆ್ಯಂಡ್ ಪ್ರೀವಿಯಸ್ಲಿ ಕೂಡ ನಾನು ವರ್ಕ್ ಮಾಡಿದ್ದೆ ಇವ್ರ ಜೊತೆಗೆ, ಸೇಮ್ ಹೇರ್ ಸ್ಟೈಲಿಸ್ಟ್ ಜೊತೆಗೇ ವರ್ಕ್ ಮಾಡಿದ್ದೆ ಇವ್ರಿಗೆ. ಸೊ ಹಾಗಾಗಿ ಅವರು ರಿಕ್ವೈರ್ಮೆಂಟ್ಸ್ ಎಲ್ಲ ನಮಗೆ ಬಿಟ್ಟಿದ್ದರು. ಇನ್ನು ಇಲ್ಲಿ ಹೇರ್ ಸ್ಟೈಲ್ ಆಗ್ತಾಯಿತ್ತು. ಅದಕ್ಕಿಂತ ಮುಂಚೆ ಒಂದು ಮೇಕಪ್ ಕ್ಲೋಸಪ್ ಲುಕ್ ತೊಗೊಳ್ಳೋಣ ಅಂತ ತೊಗೊಂಡೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಬ್ರೈಡ್ ಬಂದರು. Bride, she's cutie, ತುಂಬ ಮಾತಾಡ್ತಾರೆ, ಬೋರ್ ಆಗಲ್ಲ, ತುಂಬ ಟಾಕಿಟಿವ್ ಇದ್ದಾರೆ. ಸೊ ಇವ್ರದ್ದು ಕೂಡ ಬೇಗನೆ ಮುಗಿಸ್ಕೊಂಡ್ವಿ. ಈ ಹೇಳಿದ ಟೈಮ್ಗಿಂತ ಸ್ವಲ್ಪ ಬೇಗನೆ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಫೋಟೋಶೂಟ್ ಎಲ್ಲ ಇತ್ತು ಅವ್ರಿಗೆ, ಫೋಟೋಶೂಟಿಗೆ ಬೇಗ ಬಿಡಬೇಕಿತ್ತು. ರಿಸೆಪ್ಷನ್ ಫ್ರೆಶ್ ಫೋಟೋ ಸಿಗುತ್ತೆ, ಮುಹೂರ್ತಮ್ಗೆ ಅಷ್ಟು ಸಿಗೋದಿಲ್ಲ. ಹಾಗಾಗಿ ಬೇಗನೆ ಮುಗಿಸ್ಕೊಂಡ್ವಿ. ಮುಗಿಸಿದಾದ್ಮೇಲೆ ಸ್ವಲ್ಪ ಗ್ಲಿಮ್ಸ್ ಎಲ್ಲ ಇಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ಅಂದರೆ we just created this look in around 50 minutes ಅನಿಸುತ್ತೆ. ಸೊ ಯಾಕಂದರೆ ತುಂಬ ಟೈಮ್ ಆಗೋಗಿತ್ತು, ಅವ್ರು ಬಂದಿದ್ದೇ 6 ಆಗಿಬಿಟ್ಟಿತ್ತು. ರಿಚುವಲ್ಸ್ ಎಲ್ಲ ಲೇಟಾಗಿ ಮುಗೀತು ಅವ್ರಿಗೆ. ಸೊ ಹಾಗಾಗಿ ಬೇಗನೆ ಮುಗಿಸ್ಕೊಂಡ್ವಿ. ಅದಾದಮೇಲೆ ಒಂದು ಹಾಫ್ ಆನ್ ಅವರ್ ಅಷ್ಟೇ ಫೋಟೋಶೂಟಿಗೆ ಅವರಿಗೆ ಟೈಮ್ ಸಿಕ್ಕಿದ್ದು, ಮತ್ತು ರಿಸೆಪ್ಷನಿಗೆ ಕರ್ಕೊಂಡು ಹೋಗ್ಬಿಟ್ರು. ಯಾರಿಗೆಲ್ಲ ಈ ಮೇಕಪ್ ಇಷ್ಟ ಆಗಿದೆ ಅಥವಾ ಬ್ರೈಡಲ್ ಎನ್ಕ್ವೈರಿ ಇದ್ದರೆ ಪ್ಲೀಸ್ ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ಆ್ಯಂಡ್ ಶೇರ್ ಮಾಡಿ ವಿಡಿಯೋನ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you, thank you for watching. ನಿಮ್ಮ ಅಂದರೆ ಪ್ರೀಷಿಯಸ್ ಟೈಮಲ್ಲಿ ನನಗೆ ಒಂದು 15 ಮಿನಿಟ್ಸ್ ಟೈಮ್ ಕೊಟ್ಟು ವಾಚ್ ಮಾಡಿದ್ದಕ್ಕೆ thank you so much. Subscribe ಮಾಡ್ಕೊಳ್ಳಿ ಆ್ಯಂಡ್ ಬ್ರೈಡಲ್ ಬುಕ್ಕಿಂಗ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ. Thank you.